Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ತುಂಬ ವಿಶೇಷವಾಗಿ ಹಾಗೆ ತುಂಬ ಇಂಪಾರ್ಟೆಂಟಾಗಿ ತಿಳ್ಕೋಬೇಕಾದ ವಿಷಯನ ಇವತ್ತು ತಿಳಿಸ್ತಾ ಇದ್ದೀನಿ. ಏನಪ್ಪ ನುಗ್ಗೆ ಸೊಪ್ಪು ತೋರಿಸ್ಕೊಂಡು ಏನೋ ಹೇಳ್ತಾ ಇದ್ದಾರೆ ಅನ್ಕೋಬೇಡಿ. ನೋಡಿ, ಈ ನುಗ್ಗೆ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ ನಾನು. ಇವಾಗೆಲ್ಲ ಮಕ್ಕಳಿಗೆ ತುಂಬಾ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ಎಲ್ಲ ಕಡೆನೂ ಅಷ್ಟೇ. 1ನೇ ಕ್ಲಾಸು, 2ನೇ class, first standard, second standard ಆದರೆ ಸಾಕು, ಆಲ್ರೆಡಿ ಕನ್ನಡಕಗಳಾಗ್ತಾಯಿದ್ದಾರೆ ಮಕ್ಕಳು. ಕಣ್ಣಿಗೆ ಅಷ್ಟು ಎಫೆಕ್ಟಿಗೆ ಆಗ್ತಾಯಿದೆ ಅವ್ರಿಗೆ ಫೋನ್ಗಳು ಇವೆಲ್ಲ ನೋಡೋದ್ರಿಂದ. ಕಣ್ಣಿಗೆ ದೂರದಲ್ಲಿರೋದು ಕೆಲವೊಂದು ಕಾಣದೇ ಇರ್ಬೋದು, ಬುಕ್ಸು ಓದೋದಕ್ಕಾಗದೇ ಇರ್ಬೋದು. ಮಕ್ಕಳಿಗೆ ಕಣ್ಣಿನ ದೃಷ್ಟಿ ಕಮ್ಮಿ ಆಗ್ತಾಯಿದೆ ಅಂದರೆ ನೀವು ನಂಬ್ತೀರಾ? ಎಲ್ಲ ಮಕ್ಳಿಗೂ ಬೇಕಾದರೆ ಅಬ್ಸರ್ವ್ ಮಾಡಿ, ಸುಮಾರು ಮಕ್ಕಳು ಈಗಲೇ ಕನ್ನಡಕಗಳು ಹಾಕ್ಕೊಂಡು ತಿರುಗಾಡ್ತಾ ಇದ್ದಾರೆ. 1ನೇ ಕ್ಲಾಸು, LKG, UKG ಅಂದರೆ ಸಾಕು, ಆಲ್ರೆಡಿ ಕನ್ನಡಕಗಳು ಹಾಕ್ಕೊಂಡಿದ್ದಾರೆ. ಸೊ ಆ ರೀತಿ ಮಕ್ಕಳಿಗೆ ಆಗಬಾರ್ದು ಅನ್ನೋ ಹಾಗಿದ್ರೆ ನೀವು ಈ ರೆಮಿಡಿ ಮನೇಲಿ ಯೂಸ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಯಾವಾಗಲಾದರೂ ನೀವು ಒಂದು ವಾರಕ್ಕೆ ಒಂದ್ಸಲಿ ಅಷ್ಟೇ. ನೋಡಿ, ನಾನು ಇಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಎಷ್ಟು ಒಳ್ಳೆಯದಂದರೆ ಇದು ಮಕ್ಕಳಿಗೆ ಕಣ್ಣಿನ ದೃಷ್ಟಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ, ಯಾರಿಗೇ ಆಗಲಿ, ಕಣ್ಣಿನ ಸಮಸ್ಯೆ ಯಾರಿಗಿದೆಯೋ ಅವರನ್ನು ಈ ರೀತಿ ಮಾಡಿ. ಒಂದು ವೇಳೆ ಸಮಸ್ಯೆ ಇಲ್ಲ ಅಂದರೂ ಕೂಡ ಮುಂದೊಂದು ದಿನ ಬರೋ ಚಾನ್ಸಸ್ ಇರುತ್ತೆ ಈ ಕಾಲದಲ್ಲಿ. ಸೊ ಮಿಸ್ ಮಾಡದೆ ದೊಡ್ಡವರು ಚಿಕ್ಕವರು ಈ ರೀತಿ ತೊಗೊಂಡು ನೋಡಿ, ಆಮೇಲೆ ನಿಮಗೇನೆ ಗೊತ್ತಾಗುತ್ತೆ 1 ಮಂತಲ್ಲಿ ರಿಸಲ್ಟ್ ಹೇಗೆ ಅಂತ. ನೋಡಿ, ಇಲ್ಲಿ ನಾನು ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಬೇಕು ನಾವು. ಹಾಗೆ ನಾನು ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಕ್ಯಾರೆಟು ನುಗ್ಗೆ ಸೊಪ್ಪನ್ನು ಎರಡನ್ನು ಸೇರಿಸಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ತೊಳೆದ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನಾನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಹಾಕಿ ನಿಮಗೆ ವಾರಕ್ಕೊಂದ್ಸಲಿ ಈ ಥರ ಮಾಡ್ಕೊಳ್ಳಿ. ಸೊಪ್ಪಂತೂ ಇವಾಗ ಹಳ್ಳಿಯಲ್ಲೇ ಎಲ್ಲ ಸಿಟಿಯಲ್ಲಿ ಕೂಡ ಸಿಗುತ್ತೆ. ಸೊಪ್ಪು ಮಾರೋ ಕಡೆ ಹೋಗಿ ಕೇಳಿದ್ರೆ ಕೊಟ್ಟೇ ಕೊಡ್ತಾರೆ. ಹಳ್ಳಿಯಲ್ಲಂತೂ ತುಂಬ ಚೆನ್ನಾಗೇ ಸಿಗುತ್ತೆ. ಸೊ ಈ ರೀತಿ ಸ್ವಲ್ಪ ತೊಳ್ಕೊಳ್ಳಿ, ಯಾಕೆಂದರೆ ಧೂಳೆಲ್ಲ ಬಿದ್ದಿರುತ್ತೆ ಮರದಲ್ಲಿರೋದ್ರಿಂದ. ಸೊ ಸ್ವಲ್ಪ ತೊಳ್ಕೊಂಬಿಟ್ಟು ನಾವು ನೀಟಾಗಿ ಹಿಂಡ್ಕೊಂಡು ತೆಕ್ಕೊಂಡ್ಬಿಡೋಣ. ಈ ರೀತಿ ನೀರೇನು ಹಿಡಿಯಲ್ಲ ಅದಕ್ಕೆ. ಸೊ ನೀರಂಶ ಏನಿರೋದಿಲ್ಲ. ಸೊ ನೀಟಾಗಿ ಎತ್ಕೊಳ್ಳಿ. ಎಲೆಗಳನ್ನ ಚೆನ್ನಾಗಿರೋದು ನೋಡಿ ತಗೊಳ್ಳಿ, ಹುಳ ಗಿಳ ಆಗಿದ್ರೆ ತೆಕ್ಕೋಬೇಡಿ. ಈ ರೀತಿ ತೊಳ್ಕೊಂಡು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ನಾನು ಕ್ಯಾರೆಟ್ ಕೂಡ ಈ ರೀತಿ ಪೀಸಸ್ ಆಗಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋತೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್, ದೊಡ್ಡವ್ರಿಗೆ ಆಗಲಿ ಚಿಕ್ಕವ್ರಿಗೆ ಆಗಲಿ. ನೀವು ಕಣ್ಣು ಸ್ವಲ್ಪ ಮಂಜಾಗ್ತಿದೆ, ಈ ರೀತಿ ಕಣ್ಣಿಗೆ ಏನೇ ಸಮಸ್ಯೆ ಇರಲಿ ಈ ರೀತಿ ಮಾಡ್ಕೊಂಡು ನೋಡಿ. ನೀವು ಒಂದು ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಕೊಡುತ್ತೆ, 100% ನಿಜ. ನೀವು ಬೇಕಾದರೆ ಟ್ರೈ ಮಾಡಿ, ನೀವು ಮನೇಲಿ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಾರಕ್ಕೊಂದೇ ಸಲ ಫ್ರೆಂಡ್ಸ್ ಇದನ್ನು ಕೊಡೋದು, ಯಾಕೆಂದರೆ ದಿನ ತೊಗೊಳೋದ್ರಿಂದ ಇದು ಉಷ್ಣಾಂಶ ಜಾಸ್ತಿ ಇರುತ್ತೆ, ಹೀಟ್ ಆಗುತ್ತೆ ಜಾಸ್ತಿ ಬಾಡಿಗೆ. ಸೊ ವಾರಕ್ಕೊಂದ್ಸಲಿ ಎಷ್ಟು ಕೊಡಬೇಕು ಅಂತಲೂ ತೋರಿಸ್ತೀನಿ ನಾನು. ಸೊ ಇದನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇದಕ್ಕೆ ಬೇಕಾದರೆ ನಿಮಗೆ ಸ್ವಲ್ಪ ನೀರು ಅವಶ್ಯಕತೆ ಇದೆ ಅಂದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ರುಬ್ಕೋಬೋದು.
ಈಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ನಾನು ರುಬ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಒಂದು ಗ್ಲಾಸು ತಣ್ಣೀರು, ನೀವು ಕುಡಿಯೋ ನೀರನ್ನು ಸೇರಿಸಿ ಈ ರೀತಿ ರುಬ್ಕೋಬೇಕಾಗುತ್ತೆ ನೈಸಾಗಿ. ಇವಾಗ ಇದನ್ನು ನಾವು ಒಂದು ಸೋಸ ತಗೊಂಡು ಈ ರೀತಿ ಸೋಸ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಸೋಸ್ಕೋಬೇಕು. ಎಲೆ ಅದರಲ್ಲಿ ಮೇಲೆ ಏನಾದರೂ ಇನ್ನೂ ಹಾಗೆ ಇರುತ್ತಲ್ಲ, ಅದೆಲ್ಲ ಮೇಲೆ ಹಾಗೆ ಬರುತ್ತೆ ನೋಡಿ. ಈ ರೀತಿ ಸೋಸ್ಕೋಬೇಕು. ಇದು ಮೇಲೆಲ್ಲ ಬಂದ್ಬಿಡುತ್ತೆ ನೋಡಿ ಈ ರೀತಿ. ಇನ್ನೂ ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡ್ಕೋಬೋದು ನೀವು. ನೀವು ಒಂದು ಇಡಿಯಷ್ಟು ತೊಗೊಂಡ್ರೆ ಮನೇಲಿ 3-4 ಜನ ಇದ್ದರೆ, ಸೊ ಅಪ್ಪ ಅಮ್ಮ ಮಕ್ಕಳು ಇದ್ದರೂ ಕೂಡ ನೀವು ಒಂದು ಇಡಿಯಲ್ಲಿ ಎಲ್ಲರೂ ತೊಗೋಬೋದು, ಅಷ್ಟಾಗುತ್ತೆ. ಸೊ ತುಂಬ ಕಮ್ಮಿ ಪ್ರಮಾಣದಲ್ಲಿ ತೊಗೊಂಡ್ರೆ ಮಿಕ್ಸಿ ಚೆನ್ನಾಗಿ ಆಗೋದಿಲ್ಲ, ನುಣ್ಣಗಾಗೋದಿಲ್ಲ, ಸಾಫ್ಟ್ ಆಗೋದಿಲ್ಲ ಅಂತ ಅಷ್ಟೇ ಒಂದು ಇಡಿ ತೊಗೊಂಡಿರೋದು. ಸೊ ಒಂದು ಇಡಿಯಷ್ಟು ನೀವು ತೊಗೊಂಡು ಸೊ ಮನೇಲಿ ಎಲ್ಲರೂ ಕೂಡ ತೊಗೋಬೋದು. ಸೊ ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ತೊಗೋಬೋದು, ಆದರೆ ಕ್ವಾಂಟಿಟಿ ಮಾತ್ರ ನೋಡ್ಕೋಬೇಕಾಗತ್ತೆ. ಈ ರೀತಿ ಸೇರಿಸ್ಕೊಂಡು ನಾವು ನಿಧಾನಕ್ಕೆ ಎಲ್ಲ ಸೋಸ್ಕೋಬೇಕು ನೋಡಿ. ಸುಮಾರಾಗಿ ಆಯ್ತಿದೆ ಕೂಡ, ನಮಗೆ ಇನ್ನೂ ಗಟ್ಟಿನೇ ಇದೆ. ಸೊ ನೀವಿನ್ನೂ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಈಗ ನೋಡಿ, ನನಗೆ ಇದರಲ್ಲಿ ಅರ್ಧ ಗ್ಲಾಸ್ ಅಷ್ಟು ಸಿಕ್ತು. ಸೊ ಇನ್ನೂ ಇದೆ, ಅದು ಸೋಸ್ಕೋಬೋದು ಎಷ್ಟು ಬೇಕಾದರೂ. ನಾವು ಅದನ್ನು ಇನ್ನೊಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಇನ್ನೂ ನೈಸಾಗಿ ಸೋಸ್ಕೊಳ್ಳೋದ್ರಿಂದ ನಮ್ಗೆ ಇನ್ನೊಂದು ಒಂದು ಗ್ಲಾಸ್ ಅಷ್ಟು ಸಿಗುತ್ತೆ. ಸೊ ನಾವು ಒಂದು ಇಡೀ ಅಷ್ಟು ತೊಗೊಂಡ್ರೆ ಮನೆಯಲ್ಲೆಲ್ಲ 4-5 ಜನ ಆದರೂ ಕುಡಿಬೋದು. ಈಗ ನಾನು ಯಾವ ಪ್ರಮಾಣದಲ್ಲಿ ಕೊಡೋದು ಅಂತ ಹೇಳ್ತೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ನೋಡಿ ಒಂದು ಚಿಕ್ಕ ಗ್ಲಾಸಲ್ಲಿ ತಗೊಳ್ಳಿ. ಸೊ ಚಿಕ್ಕ ಮಕ್ಕಳಿಗಾದರೆ ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಮಾತ್ರನೇ ಕೊಡಬೇಕಾಗತ್ತೆ, ಅವ್ರಿಗೆ ಜಾಸ್ತಿ ಕೊಡಬಾರ್ದು, ಹೀಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ಅಷ್ಟೇ. ಸೊ ದೊಡ್ಡವ್ರಿಗಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಮಾಣ ಮಾಡಿ ತಗೋಬೋದು. ನಾನು ಮಾಡ್ಕೊಂಡಿರೋದ್ರಲ್ಲಿ ನಮ್ಮ ಮನೆಯಲ್ಲಿ 3 ಜನ ಅಥವಾ 4 ಜನ ಕುಡಿಬೋದು, ಅಷ್ಟು ಮಾಡಿದ್ದೀನಿ. ಸೊ ಇದರಲ್ಲಿ ನಾವು ಹನಿನ ಮಿಕ್ಸ್ ಮಾಡಿಕೊಂಡು ಕುಡಿಬೇಕಾಗತ್ತೆ. ಯಾಕೆಂದರೆ ಇದು ಸ್ವಲ್ಪ ಕಹಿ ಬರುತ್ತೆ, ನುಗ್ಗೆ ಸೊಪ್ಪಾಗಿರೋದ್ರಿಂದ ನಮಗೆ ಸ್ವಲ್ಪ ಕಹಿ ಅಂಶ ಇರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಹನಿನ ಸೇರಿಸ್ಕೊಂಡು ಕುಡಿಯೋದ್ರಿಂದ ಒಳ್ಳೆಯದು. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಯಾರಿಗೆ ಆಗಲಿ ಅದರಲ್ಲಿ ಹನಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ನಾನು ಇಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು ಅಷ್ಟೇ. ವೀಕ್ಲಿ ಒನ್ ಟೈಮ್ ಈ ರೀತಿ ಕುಡೀರಿ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕಣ್ಣಿನ ದೃಷ್ಟಿ ಏನೇ ಪ್ರಾಬ್ಲಮ್ ಇದ್ದರೂ ಕಣ್ಣಿನ ಸಮಸ್ಯೆ ಎಲ್ಲದೂ ಕೂಡ ಪರಿಹಾರ ಆಗುತ್ತೆ. ಮಿಸ್ ಮಾಡದೆ ಈ ರೀತಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಗಳಲ್ಲಿ ಮಕ್ಕಳೇ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಎಲ್ಲರಿಗೂ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಕನ್ನಡಕದ ಹತ್ರ ಹೋಗೋದೇ ಇಲ್ಲ, ಆ ರೀತಿ ರಿಸಲ್ಟ್ ಕೊಡುತ್ತೆ. ತಪ್ಪದೆ ಒಂದ್ಸರಿ ಟ್ರೈ ಮಾಡಿ.
ಸೊ ಟ್ರೈ ಮಾಡ್ತೀರಲ್ಲ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇದೇ ರೀತಿ ಟಿಪ್ಸ್ ಬೇಕಾದರೆ ಮತ್ತೆ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.